ನವೆಂಬರ್ ಇಪ್ಪತ್ತಾರರ ಸಂವಿಧಾನದ ದಿನದ ಅಂಗವಾಗಿ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನನ್ನ ಹೆಸರು ಎಂ ಶ್ರೀನಿವಾಸ, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ. ಇಂದು ನಮ್ಮ ಘನ ಸರ್ಕಾರದ, ಅದರಲ್ಲೂ ಕೂಡ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು, ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರು, ಇವರ ಆದೇಶ ಮತ್ತು ಸೂಚನೆಗಳ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂತಹ ಎಲ್ಲ ಕಚೇರಿ, ಶಾಲೆಗಳು, ಸಂಸ್ಥೆಗಳು, ಹೀಗೆ ಖಾಸಗಿ ಶಾಲೆಗಳಿಂದ ಹಿಡಿದು ಪ್ರತಿ ಎಲ್ಲರಲ್ಲೂ ಕೂಡ ನಮ್ಮ ಸಂವಿಧಾನವನ್ನು ವಾಚನ ಮಾಡಬೇಕು ಅಂಥೇಳಿ ಸೂಚನೆಯನ್ನು ಕೊಟ್ಟಿದ್ದರು. ಈ ನಿಟ್ಟಿನಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ನಮ್ಮ ಆಯುಕ್ತರ ಸೂಚನೆಗಳಂತೆ ಇಡೀ ಜಿಲ್ಲೆಯಲ್ಲಿ ನಾವು ಎಲ್ಲ ಕೂಡ ಇಲಾಖೆಗಳು ಕೂಡ ಈಗಾಗಲೇ ನಾವು ನಿನ್ನೆ ಮೊನ್ನೆನೆ ನಾವು ಆದೇಶವನ್ನು ಮಾಡಿಸಿದ್ವಿ. ಅದರಂತೆ ಇವತ್ತು ಸಂವಿಧಾನದ ದಿನಾಚರಣೆಯ ಅಂಗವಾಗಿ ಸಂವಿಧಾನದ ಪೀಠಿಕೆಯನ್ನ ಎಲ್ಲ ಶಾಲಾ ಕಾಲೇಜುಗಳು, ಕಚೇರಿಗಳಲ್ಲೂ ಕೂಡ ವಾಚನ ಮಾಡಿದ್ದಾರೆ. ಈಗಾಗಲೇ ನಾವು ಕೋಲಾರದಲ್ಲಿ ಜಿಲ್ಲಾ ಮಟ್ಟದ ಒಂದು ಸಂವಿಧಾನದ ಆಚರಣೆ ದಿನಾಚರಣೆಯ ಬಗ್ಗೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿ ಕೂಡ ಹೇಳಿದ್ರಲ್ಲಿ ಸ್ನೇಹಿತರು ಹೇಳಿದ್ರಲ್ಲಿ ಮುಂಭಾಗದಲ್ಲಿ ಬಹಳ ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಒಳ್ಳೆ ರೀತಿಯಲ್ಲಿ ನಿನ್ನೆನೆ ಹೇಳಿದ್ರು. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹೇಳಿದ್ರು ನರಸಿಂಹಯ್ಯ ಅವರು, ನಾವಿಲ್ಲ ಸರ್, ನಮ್ಮ ನನಗಿಂತ ಹೆಚ್ಚಾಗಿ ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು ಕೂಡ ಅವರೇ ನೇತೃತ್ವ ವಹಿಸಿ ಒಂದು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಬೇಕು, ಮಕ್ಕಳನ್ನ ಹಾಗೂ ಸಾರ್ವಜನಿಕರು ಒಗ್ಗೂಡಿಸಿ ನಾವು ಸಂವಿಧಾನದ ಪೀಠಿಕೆಯನ್ನು ವಾಚನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಚೆನ್ನಾಗಿ ಮಾಡ್ತಾ ಇದ್ದೀವಿ ಅಂತ ಅಂದಾಗ ನಾನು ಕೂಡ ಬೇಗ ಅಲ್ಲಿ ಮುಗಿಸ್ಬಿಟ್ಟು ನಮ್ಮಲ್ಲಿ ನಮ್ಮ ರಾಮಕೃಷ್ಣಪುರ ಆರ್ಗೆ ನಮ್ಮ ಎಲ್ಲ ಇವರು ಉಪನ್ಯಾಸಕರು ಬಂದಿದ್ರು, ಅಲ್ಲಿ ಕೂಡ ಅವ್ರು ಕರೆಸಿದ್ವಿ, ಅವರಲ್ಲಿ ಮಾತಾಡಿದ್ರು. ಸಾಕಷ್ಟು ಜನ ಬಹಳ ಚೆನ್ನಾಗಿ ನಮ್ಮ ಎಂ ಎಲ್ ಸಿ ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಬಹಳ ಸೊಗಸಾಗಿ ಮಾತಾಡಿದ್ರು ಅಲ್ಲಿ ಕೂಡ ಜಿಲ್ಲಾ ಮಟ್ಟದ ಕಾರ್ಯಕ್ರಮ. ಇಲ್ಲಿ ಕೂಡ ಸಾಕಷ್ಟು ಜನ ಸಮಾಜ ನಮ್ಮ ಸಂವಿಧಾನದ ಬಗ್ಗೆ ಗೊತ್ತಿರ್ತಕ್ಕಂಥ ಇವರೆಲ್ಲ ಕೂಡ ನಾನೀಗಾಗಲೇ ನಿಮ್ಮ ಜೊತೆ ಇದ್ದವನು. ಸಂವಿಧಾನದ ಒಂದು ಅಂಗ ದಿನಾಚರಣೆ ಜಾಗೃತವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ನಿಮ್ಮ ಜೊತೆ ಇದ್ದರು. ಹಾಗಾಗಿ ನೀವೆಲ್ಲರೂ ಕೂಡ ಮುಳಬಾಗಿಲಿನ ತಾಲೂಕಿನಲ್ಲಿ ಎಲ್ಲರೂ ಕೂಡ ಈ ಸಂವಿಧಾನದ ಒಂದು ಪ್ರಚಾರದ ಬಗ್ಗೆ, ಇದರ ಉದ್ದೇಶ ಇಷ್ಟೇ, ಸಂವಿಧಾನ ಯಾವುದೇ ಜಾತಿ, ಮತ, ಕುಲ, ಗೋತ್ರ, ಧರ್ಮ ಯಾವುದಕ್ಕೂ ಕೂಡ ಬಡವರು ಶ್ರೀಮಂತರು ಅಂತಕ್ಕಂಥದ್ದು, ಅಧಿಕಾರಿಗಳು ಅಂತಕ್ಕಂಥದ್ದಲ್ಲ. ಇದು ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನು ಕೂಡ ಅನ್ವಯಿಸ್ತಕ್ಕಂಥದ್ದು. ಪ್ರತಿಯೊಬ್ಬ ನಾಗರಿಕನು ಕೂಡ ಸಮಾನತೆಯಿಂದ, ಸೋದರ ಭಾವತ್ವದಿಂದ ಮತ್ತೆ ಸಮಪಾಲು ಸಮಬಾಲು ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬಾಳ್ಬೇಕು ಬಾಳ್ಬೇಕು. ಪ್ರತಿಯೊಬ್ಬರಿಗೂ ಈ ಸಂವಿಧಾನದಲ್ಲಿ ಅವಕಾಶಗಳಿದ್ದಾವೆ, ಕಾನೂನು ಅಂತಕ್ಕಂಥ ಎಲ್ರಿಗೂ ಒಂದಿರ್ತಕ್ಕಂಥ ಅರಿವನ್ನು ಮೂಡಿಸಬೇಕು. ಇದರ ವಾಚನ ಮಾಡತಕ್ಕಂಥದ್ದು ಒಂದೇ ಅಲ್ಲ, ಆ ಸಂವಿಧಾನದಲ್ಲಿರ್ತಕ್ಕಂಥ ಅಂಶಗಳನ್ನ ಪ್ರತಿಯೊಬ್ಬರೂ ಕೂಡ, ಅದರಲ್ಲೂ ಕೂಡ ಈಗ ನಮ್ಮ ಮುಂದಿನ ಪ್ರಜೆ ಏನು ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಕ್ಕಂಥ ಮಕ್ಕಳಲ್ಲಿ ಹೆಚ್ಚಿನ ಒಂದು ತಿಳುವಳಿಕೆಯನ್ನ, ಜ್ಞಾನವನ್ನ, ನಾವು ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಈ ಒಂದು ದಿವಸದಲ್ಲಿ ಮುಳಬಾಗಲು ತಾಲೂಕಿನಲ್ಲಿ ನೀವೆಲ್ಲ ಕೂಡ ಬಹಳ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಆಯೋಜನೆ ಮಾಡಿದ್ರಿ ಅಂತಕ್ಕಂಥ ವಿಚಾರದಲ್ಲಿ ನಿಮಗೆಲ್ಲರಿಗೂ ಕೂಡ ಸಮಾಜ ಕಲ್ಯಾಣ ಇಲಾಖೆ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ನಿಮಗೆಲ್ಲರೂ ಕೂಡ ಇಡೀ ನಿಮ್ಮ ಒಂದು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಿಗೂ ಮತ್ತು ನಿಮ್ಮ ಎಲ್ಲ ಮುಖಂಡರಿಗೂ ಕೂಡ ನಾನು ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ನಿಮಗೆಲ್ಲರೂ ಕೂಡ ವಂದನೆಗಳನ್ನ ಸಲ್ಲಿಸ್ತೇನೆ.
ಜೈ ಭೀಮ್.
ಇಲ್ಲ ಅಂತೇನಿಲ್ಲ, ನಾವೀಗಾಗಲೇ ಸಂವಿಧಾನ ಬಂದು ನಾವು ಸುಮಾರು ವರ್ಷಗಳು ನಲವತ್ತೇಳರ ನಂತರ ನಾವು ಸಾವಿರದ ಒಂಬೈನೂರ ಏನು ನಲವತ್ತೊಂಬತ್ತರಲ್ಲಿ ಅಂಗೀಕಾರ ಮಾಡಿಕೊಂಡ್ವಿ. ಐವತ್ತರಿಂದ ಈಚೆಗೆ ನಾವು ಸಂವಿಧಾನವನ್ನು ನಾವು ಅನುಸರಿಸಿಕೊಂಡು ಸಂವಿಧಾನ ಪ್ರಕಾರ ನಾವು ಆಡಳಿತವನ್ನು ನಡೆಸ್ತಾ ಇದ್ದೀವಿ. ಸಂವಿಧಾನ ಅಂತಕ್ಕಂಥದ್ದು ಕೆಲವರಲ್ಲೂ ಕೂಡ ಇನ್ನೂ ಕೂಡ ನಮ್ಮಲ್ಲಿ ಒಂದು ಭಾವ ಇದೆ. ಸಂವಿಧಾನ ಅಂತಕ್ಕಂಥದ್ದು ಯಾವುದೋ ಒಂದು ವರ್ಗ, ಒಂದು ಕುಟುಂಬ ಅಥವಾ ಒಂದು ಜಾತಿಗೆ ಸೀಮಿತ ಆಗಿರ್ತಕ್ಕಂಥದ್ದು ಅಂತ. ಈಗ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮೀಸಲಾತಿದೆ. ಬರೀ ಕೆಲವ್ರಿಗೆ ಇನ್ನೂ ಹಳ್ಳಿಗಳಲ್ಲಿ ಇನ್ನೂ ಹೋಗಿಲ್ಲ. ಬರೀ ಹದಿನೆಂಟು ಪರ್ಸೆಂಟ್ ಸಂವಿಧಾನ ಬಂದ ತಕ್ಷಣ ಅದು ಬರೀ ಯಾರಿಗೋ ಅಂತಾರೆ, ಎಸ್ ಸಿ ಎಸ್ ಟಿಗೆ ನಮಗೆಲ್ಲ ಅನುಸೂಚಿತ ಜಾತಿ ಅನುಸೂಚಿತ ಪಂಗಡಕ್ಕಂತಕ್ಕದ್ದಲ್ಲ. ಸಂವಿಧಾನದಲ್ಲಿ ಪ್ರತಿಯೊಬ್ಬ ಎಲ್ಲಾ ಜಾತಿಗಳು ಕೂಡ ನಾವು ರಿಸರ್ವೇಶನ್ ಮೀಸಲಾತಿ ಇಟ್ಟಿದ್ದಾರೆ. ಆ ಅರಿವನ್ನು ಮೂಡಿಸಬೇಕು ಅಂತಕ್ಕಂಥದ್ದು, ಸಂವಿಧಾನವನ್ನ ಎಲ್ಲರೂ ಕೂಡ ಅರಿಯಬೇಕು ಅಂತಕ್ಕಂಥದ್ದು, ಸಂವಿಧಾನದಲ್ಲಿ ಯಾವುದೇ ಜಾತಿ, ಮತ, ಕುಲ, ಗೋತ್ರ, ಧರ್ಮ ಅಲ್ಲ ಅಂತಕ್ಕಂಥದ್ದು, ಇವೆಲ್ಲ ವಿಚಾರಗಳು ಇಟ್ಕೊಂಡು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸಗಳು ನಾವೇನು ಜಾಥಾ ಈಗಾಗಲೇ ಹಿಂದಿನ ವರ್ಷ ನಾವು ಮಾಡಿದ್ದೀವಿ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ನೂರ ಐವತ್ನಾಲ್ಕು ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ನಾವು ಸಂವಿಧಾನ ಜಾಥಾವನ್ನು ಬಹಳ ನಿಮ್ಮೆಲ್ಲರ ಸಮರ್ಪ ಒಂದು ಸಹಕಾರದಿಂದ ಆ ಒಂದು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿದ್ದೀವಿ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗ ಪ್ರತಿಯೊಂದು ಮನೆಯಲ್ಲೂ ಕೂಡ ವಿದ್ಯಾವಂತರು. ಹಿಂದಿನ ಕಾಲದಲ್ಲಿ ಯಾರೋ ಒಬ್ಬರು ಒಂದು ಊರಿಗೆ ಒಬ್ಬರೋ ಇಬ್ಬರು ಶಾಲೆಗೆ ಹೋಗ್ತಕ್ಕಂಥ ಸನ್ನಿವೇಶ ಇರ್ತದೆ. ಇವತ್ತು ಪ್ರತಿ ಕುಟುಂಬದಲ್ಲೂ ಕೂಡ ಪ್ರತಿ ತಂದೆ ತಾಯಿಯು ಕೂಡ ತನಗೆ ಕಷ್ಟ ಬಂದಿದೆ, ನನ್ನ ಕುಟುಂಬ ಕಷ್ಟ ಬಂದ ತಂದೆ ತಾಯಿ ಕೂಡ ತನ್ನ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು, ತನ್ನ ಮಕ್ಕಳು ಒಳ್ಳೆ ಜೀವನ ಆಗ್ಬೋದು ನಡೆಸಬೇಕು, ತನ್ನ ಮಕ್ಕಳು ಒಳ್ಳೆ ಪ್ರಜೆಗಳಾಗಬೇಕು ಅಂತ ಒಂದು ಕನಸನ್ನು ಕಾಣ್ತಾ ಇರ್ತಾರೆ. ಈ ನಿಟ್ಟಿನಲ್ಲಿ ಎಲ್ಲ ಕಡೆ ವಿದ್ಯಾವಂತರಿರ್ತಕ್ಕಂಥ ನಿಟ್ಟಿನಿಂದ ಇವತ್ತು ನೀವೆಲ್ಲ ಸಂವಿಧಾನ ಓದುವಂತಕ್ಕಂಥ ನಮ್ಮ ಘನ ಯಾರು ನಮ್ಮ ನಾಗಮೋಹನ್ ದಾಸ್ ಅವರು ಒಂದು ಪುಸ್ತಕವನ್ನು ಬರೆದಿರ್ತಕ್ಕಂಥ, ಈಗಾಗಲೇ ಸಾಕಷ್ಟು ಪುಸ್ತಕಗಳನ್ನು ನೀವು ವಿತರಣೆ ಮಾಡಿ ನೋಡಿ. ಈ ರೀತಿ ನಮ್ಮ ಕೆಲಸ ನಾವು ಮಾಡ್ತಾ ಇದ್ರೆ ಆಟೋಮೆಟಿಕ್ ಪ್ರತಿ ಹಳ್ಳಿಯಲ್ಲಿ ಕೂಡ ಸಂವಿಧಾನದ ಬಗ್ಗೆ ಅರಿವು ಬಂದಿದೆ. ಈಗ ಇನ್ನೂ ಬರಬೇಕು. ಈ ಕೆಲಸನ ಇನ್ನ ಏನು ಕಾರ್ಯಕ್ರಮ ನಡೀತಾ ಇದ್ದಾವೆ, ಇದು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಟೋಮೆಟಿಕ್ ಆಗಿ ತನ್ನಷ್ಟಕ್ಕೆ ತಾನೇ ಆ ಒಂದು ಅರಿವು ಬರತಕ್ಕಂಥದ್ದು ನಮ್ಮ ನಂಬಿಕೆ. ಆ ಕೆಲಸಗಳನ್ನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿರ್ತಕ್ಕಂಥ ಜನ ಸರ್ಕಾರ ಕೂಡ ಮಾಹಿತಿ ಇದೆ. ಅದಕ್ಕೋಸ್ಕರ ನಿಂತ ಮೇಲೆ ನಾವು ಪ್ರತಿ ವರ್ಷ ಕೂಡ ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಯಾವ ಭಾಗದಲ್ಲಿ ಇರ್ತಕ್ಕಂಥ ಈಗಾಗಲೇ ನಾವು ಒಂದು ಇಬ್ಬರು ಮೂರು ಜನ ಕಾರ್ಯಕ್ರಮಗಳನ್ನು ಮಾಡಿ ಅಂತ ಹೇಳಿದ್ವಿ ಸ್ನೇಹಿತರಿಗೆ. ನಮ್ಮ ನಮ್ಮ ವಿಜಯನ ಕೂಡ ಹೇಳಿದ್ರು, ನಾನು ಕೂಡ ಆಯ್ತು ಮುಂದಿನ ದಿನಗಳಲ್ಲಿ ಕೂಡ ಅಂತ ಅರಿವು ಇದ್ರೆ ದೌರ್ಜನ್ಯ ಅಂದ್ರೆ ಏನು, ಜಾತಿ ಅಂದ್ರೆ ಏನು, ಜಾತಿ ಅದಕ್ಕೆ ಶಿಕ್ಷೆ ಏನಾಗತ್ತೆ, ಯಾವುದೇ ಜಾತಿ ಮತ ಇಲ್ಲ, ಮತ್ತೆ ಈ ವಿಧವಾ ಇದು ನಮ್ಮ ಏನು ನಮ್ಮ ಸ ಏನು I C inter caste marriage ಅಂತ ನಾವು ಕರಿತೀವಿ, ನಾವು ಅಂತರ್ಜಾತಿ ವಿವಾಹ ಅಂತ. ಇಂಥ ವಿಚಾರಗಳು ಬಂದಾಗ ನಾವೆಲ್ಲರೂ ಒಂದೇ ಅಂತಕ್ಕಂಥದ್ದು, ತಡೆಗಳನ್ನು ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ನಿಲ್ಲಬೇಕು ಅಂತಕ್ಕಂಥದ್ದು ಅರಿವನ್ನು ಮೂಡಿಸೋಕ್ಕೆ ನಾವು ನಾಟಕಗಳ ಮೂಲಕ ಕಾನೂನು ಹೀಗಿದೆ, ಕಾನೂನಿಂದ ನೀವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತಕ್ಕಂಥ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಇನ್ನು ನಿಮ್ಮ ತಾಲೂಕಿಗೆ ಮಾಡಿಲ್ಲ, ಜಿಲ್ಲೆಯಲ್ಲಿ ಬೇರೆ ಕಡೆ ಮಾಡ್ತಾ ಇದ್ದಾರೆ. ಈಗ ನಿನ್ನೆ ತಾನೇ ನಾನು ಮೂರು ನಾಲ್ಕು ದಿವಸ ಅವ್ರಿಗೆ ಕೊಟ್ಟೆ ಇದು ಮಾಡಿದ್ದೀನಿ. ಅಂಥ ಕಡೆ ಇದ್ದಾಗ ನಾನು ಆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ, ಮಾಡ್ತೀವಿ ಕೂಡ ಮುಂದೆ.
ಸರ್, ದೇಶದಲ್ಲಿ ಪ್ರತಿ
ಸಂವಿಧಾನದ ಜಾಥಾ ಕಾರ್ಯಕ್ರಮ ಕೊಂಡಿದ್ದೀವಿ, ಮತ್ತೆ ಸಂವಿಧಾನದ ಓದು ಅಂತಕ್ಕಂಥ ಹೋದ ವರ್ಷನ ಮಾಡಿಕೊಂಡಿದ್ದೀವಿ. ಈ ವರ್ಷ ಕೂಡ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸಬೇಕು, ಪಠಣ ವಾಚನ ಮಾಡಬೇಕು ಅಂತಕ್ಕಂಥದ್ದು ಕೂಡ ಅದೇ ನಿಟ್ಟಿನಲ್ಲಿ ಏನು ಸಂವಿಧಾನದಲ್ಲಿ ಅಡಕವಾಗಿರ್ತಕ್ಕಂಥ ಮೂಲಭೂತ ಕರ್ತವ್ಯಗಳು, ಮೂಲಭೂತ ಹಕ್ಕುಗಳ ಬಗ್ಗೆ. ಈಗ ಸಣ್ಣ ಮಗು ಏನು ಕರ್ತವ್ಯ, ಅದಕ್ಕೆ ಒಂದು ಕರ್ತವ್ಯ ಇದೆ, ತಾನೇನು ಮಾಡಬೇಕು, ತಾನೇ ಓದಬೇಕು, ತಾನೇ ವಿದ್ಯಾವಂತನಾಗಬೇಕು. ತಂದೆ ತಾಯಿಗೂ ಒಂದು ಜವಾಬ್ದಾರಿ ಕರ್ತವ್ಯ ಇದೆ. ಎಸ್, ಮಕ್ಕಳನ್ನ ಒಳ್ಳೆ ದಾರಿ ನಡೆಸಬೇಕು, ಅವ್ರ ಬುದ್ಧಿ ಹೇಳಬೇಕು, ಕಷ್ಟಪಟ್ಟು ಓದಿಸ್ತಕ್ಕಂಥ ಕೆಲಸ ತಂದೆ ತಾಯಿ ಮಾಡಬೇಕು. ಒಬ್ಬ ಅಧಿಕಾರಿ ಏನು ಮಾಡಬೇಕು, ಒಂದು ಸಂಘ ಸಂಸ್ಥೆ ಏನು ಮಾಡಬೇಕು, ಒಬ್ಬ ಜನಪ್ರತಿನಿಧಿ ಏನು ಮಾಡಬೇಕು, ಈ ರೀತಿ ಕರ್ತವ್ಯಗಳಿದೆ. ಆ ಕರ್ತವ್ಯಗಳನ್ನು ಅರ್ಥ ಮಾಡ್ಕೋಬೇಕು. ಅದು ಅರಿವನ್ನು ಸಂವಿಧಾನದಲ್ಲಿ ಏನು ಒಂದು ಮರ ಕಡಿದ್ರೂ ಕೂಡ ಇದು ಮರಕ್ಕೆ ಒಂದು ಶಿಕ್ಷೆ ಆಗ ಶಿಕ್ಷೆ ಆಗತ್ತೆ. ಆ ಮರ ಕಡಿದ್ರೆ ಕಾನೂನು ಏನು ಹೇಳುತ್ತೆ, ಇದು ಮಾಡಬಾರದು, ಈ ಮರ ಅಂತಕ್ಕಂಥದ್ದು ಸಾಮಾಜಿಕ ಇರ್ತಕ್ಕಂಥದ್ದು, ಪ್ರತಿಯೊಬ್ಬರಿಗೂ ಸೇರಿರ್ತಕ್ಕಂಥದ್ದು. ಇದು ಎಲ್ಲವನ್ನೂ ಕೂಡ ಸಂವಿಧಾನದಲ್ಲಿ ಅಡಕ ಆಗಿರೋದ್ರಿಂದ ಆ ಸಂವಿಧಾನವನ್ನು ಅರ್ಥ ಮಾಡ್ಕೋಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಇಂಥ ಕಾರ್ಯಕ್ರಮ ಆಗ್ತಾ ಇದ್ದೇವೆ. ಇನ್ನು ಮುಂದೆನೂ ಆಗತ್ತೆ, ಆಗ್ತೂ ಕೊಡ್ತವೆ. ಈಗ ಸಮಾಜ ಅಂತಕ್ಕಂಥದ್ದು, ಅಭಿವೃದ್ಧಿ ಅಂತಕ್ಕಂಥದ್ದು ನಿರಂತರವಾಗಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ. ನಮ್ಮ ದೇಶದಲ್ಲಿ ಸಾಕಷ್ಟು ಜಾತಿಗಳು, ಮತಗಳು, ಕುಲಗಳು, ಗೋತ್ರಗಳು, ಭೇದಗಳು ಇರೋದ್ರಿಂದ ಮನಸ್ಸು ಕೂಡ ವಿಭಿನ್ನವಾಗಿರೋದ್ರಿಂದ it takes some more time ನಡೀತಾ ಇದೆ. ಇದು ಒಂದಾಗುತ್ತೆ ಅಂತಕ್ಕಂಥ ಆಶಾವನ್ನು ನಾವೆಲ್ಲರೂ ಕೂಡ ಆ ಒಂದು ಕೆಲಸ ಮಾಡೋಣ, ಅರಿವನ್ನು ಮೂಡಿಸೋ ಕೆಲಸ ಮಾಡೋಣ ಅಂತಕ್ಕಂಥ ನಾನು ಭಾವಿಸ್ತೇನೆ.